ಅಂತ, ಗಾವೋ ವಿಶ್ವಸ್ಯ ಮಾತರಃ, ಜಗತ್ತಿನ ತಾಯಿ ಅಂತ ಕರೆದ್ರು. ಯಾಕೆ ಅಂದ್ರೆ ಅದು ಭೂಮಿಯೊಳಗಿರುವಂತ ಜೀವಾಣುಗಳನ್ನು ಸಹಿತ ರಕ್ಷಣೆ ಮಾಡುತ್ತೆ ತನ್ನ ಮಲಮೂತ್ರಗಳನ್ನು ಕೊಟ್ಟು. ಅದರಿಂದ ಬಂದಂತ ಬೆಳೆಯಿಂದ ಭೂಮಿಯ ಮೇಲಿರುವಂತ ಪಶು ಪಕ್ಷಿ ಪ್ರಾಣಿ ಮನುಷ್ಯರನ್ನು ಸಹಿತ ಕಾಪಾಡುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ತಾಯಿ ಸ್ಥಾನ ಕೊಟ್ಟಿದ್ದಾರೆ. ಆದ್ರೆ ಗೋಮಯ ಗೋಮೂತ್ರ ಕೊಡದೇ ಇದ್ರೆ ಜೀವಾಣುಗಳ ಸಮೃದ್ಧಿ ಆಗೋದಿಲ್ಲ. ಕೆಳಗಡೆ ಒಂದು ಗ್ರಾಮ್ ಸಗಣಿಯಲ್ಲಿ ನಾನೂರು ಕೋಟಿ ಜೀವಾಣುಗಳನ್ನ ನಿರ್ಮಾಣ ಮಾಡುವಂತ ಕ್ಷಮತೆ ಗೋವಿನ ಸಗಣಿಯಲ್ಲಿದೆ. ನಾನೂರು ಕೋಟಿ ಜೀವಾಣುಗಳನ್ನ ನಿರ್ಮಾಣ ಮಾಡುವಂತ ಕ್ಷಮತೆ ಅದರಲ್ಲಿದೆ. ಒಂದು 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 ಗ್ರಾಮ್ ಸಗಣಿಯಲ್ಲಿ. ಈ ಲೆಕ್ಕದಿಂದ ಮಾರ್ಕೆಟ್ನಲ್ಲಿ ನಾವೇನೀಗ ಜೀವಾಣುಗಳನ್ನು ತರ್ತೀವಲ್ಲ, ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್, ಅದನ್ನ ಲೆಕ್ಕ ಹಾಕಿದ್ರೆ ಒಂದ್ ಕೆಜಿ ಸಗಣಿ ಕಿಮ್ಮತ್ತು ನಲ್ವತ್ತು ಸಾವಿರ ಆಗುತ್ತೆ. ಒಂದ್ ಕೆಜಿ ಸಗಣಿ ಕಿಮ್ಮತ್ತು ನಲ್ವತ್ತು ಸಾವಿರ. ಆಮೇಲೆ ಈ ಹಸು ಪ್ರತಿ ದಿವಸ ಹತ್ತು ಕೆಜಿ ಸಗಣಿ ಕೊಡುತ್ತೆ, ಇಪ್ಪತ್ತು ವರ್ಷ ಬದುಕಿರುತ್ತೆ. ಹಾಗಾದ್ರೆ ಎಷ್ಟು ಕೋಟಿ ಆಗ್ಬೇಡ ಅದ್ರ ಕಿಮ್ಮತ್ತು?
ಬಂದ್ರೆ ಸಗಣಿ ಬಂದ್ರೆ ಇನ್ನು ಉಳ್ಕ್ಯಾದ ಬಿಡಿ.
ಇದು ಒಂದೇ ಸಗಣಿ, ಇನ್ನು ಗೋಮೂತ್ರ ಬೇರೆ, ಅದರ ತುಪ್ಪ ಬೇರೆ, ಹಾಲು ಬೇರೆ.
ಹಾಲಿ.
ನಾನು ಹೇಳ್ತೇನಲ್ಲ, ತುಪ್ಪ ಇದೆಯಲ್ಲ, ಸುಮ್ಮನೆ ಸ್ಯಾಂಪಲ್ ಆಗಿ ಹೇಳ್ಬಿಡ್ತೀನಿ ಹೋಗೋಗ್ತಾ. ತುಪ್ಪ ಇದೆಯಲ್ಲ, ಆ ತುಪ್ಪ ರಾತ್ರಿ ಮಲಗುವಾಗ ಎರಡೆರಡು ಹನಿಯನ್ನ ಮೂಗಿನಲ್ಲಿ ಹಾಕೊಂಡ್ರೆ, ಯಾರಾದ್ರೂ ನಿದ್ರೆ ಮಾತ್ರೆ ತಗೊಳ್ಳೋರಿದ್ರೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ನಿದ್ರೆ ತಾನಾಗಿ ಬರುತ್ತೆ, ಐದು ನಿಮಿಷದಲ್ಲಿ ನಿದ್ರೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಒಂದು ಯಾರಾದ್ರೂ ಅರ್ಧ ತಲೆನೋವು ಅಂತ ಇರ್ತಲ್ಲ, ಅರ್ಧ ಶೀರ್ಷ ಅಂತ, ಮೂಗ್ನಲ್ಲಿ ತುಪ್ಪ ಹಾಕೊಂಡ್ರೆ ಅರ್ಧ ಶೀರ್ಷ ಹೋಗುತ್ತೆ. ಆಮೇಲೆ ನರದೌರ್ಬಲ್ಯದ ಸಮಸ್ಯೆ ಅಂತಿತ್ತು ಅಂದ್ರೆ ಮೂಗ್ನಲ್ಲಿ ತುಪ್ಪ ಹಾಕೊಳ್ಳೋದು ಹಾಕೊಂಡ್ರೆ ನರ ನರದೌರ್ಬಲ್ಯದ ಸಮಸ್ಯೆ ಹೊರಟೋಗುತ್ತೆ. ಆಮೇಲೆ ಮೂಗಿನಲ್ಲಿ ತುಪ್ಪ ಹಾಕೊಂಡ್ರೆ ಈ ಕಿವಿ ಸೋರೋದು ಅಂತ ಇರ್ತಲ್ಲ, ನಿಮ್ಗೆ ಮೂರ್ ಅಥವಾ ಎಂಟು ದಿನಗಳಲ್ಲಿ, ಮ್ಯಾಕ್ಸಿಮಮ್ ಎಂಟು ದಿನಗಳಲ್ಲಿ ಕಿವಿ ಸೋರೋ ಸಮಸ್ಯೆ ನಿಂತು ಹೋಗುತ್ತೆ ಮೂಗ್ನಲ್ಲಿ ತುಪ್ಪ ಹಾಕೊಂಡ್ರೆ. ನೀವು ಅನ್ಬೋದು ಮೂಗಿಗೂ ಕಿವಿಗೂ ಏನ್ ಸಂಬಂಧ? ಎಲ್ಲದರ ಸಂಬಂಧ ಇಲ್ಲೇ ಮಧ್ಯದಲ್ಲೇ ಇದೆ. ಯಾರಿಗಾದ್ರೂ ಕಣ್ಣಿನ ಸಮಸ್ಯೆ ಇದ್ರೆ ಮೂಗ್ನಲ್ಲಿ ತುಪ್ಪ ಹಾಕೊಂಡ್ರೆ ಕಣ್ಣಿನ ಸಮಸ್ಯೆಗಳು ದೂರ. ಮೂರ್ ಇಷ್ಟೇ ಅಲ್ಲ, ಇನ್ನೊಂದು ದೊಡ್ಡದೇನು ಅಂದ್ರೆ, ಮನೆಯಲ್ಲಿ ಹುಲಿಗಳು ಇರ್ತವೆ, ರಾತ್ರಿ ಮಲ್ಕೊಂಡಾಗ ಗೊತ್ತಾಗುತ್ತೆ ತಮ್ಗೆಲ್ಲ, ಗೊರಕೆ ಹೊಡಿತಿರ್ತಾರೆ ಗೊತ್ತಲ್ಲ ತಮ್ಗೆ. ಆ ತಾಯಿಂದರಿಗೆ ದೊಡ್ಡ ಸಮಸ್ಯೆ ಅದು. ಈ ಹುಲಿಗಳನ್ನು ಮನೆಯಿಂದ ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಮಲ್ಕೊಳ್ಳಿಕ್ಕೂ ಆಗೋದಿಲ್ಲ. ಈ ಹುಲಿಗಳಿಗೆ ಏನ್ ಮಾಡ್ಬೇಕು ಅಂದ್ರೆ, ರಾತ್ರಿ ಮಲಗುವಾಗ ಹುಲಿಗೆ ಒಂದ್ ಎರಡೆರಡು ಹನಿ ತುಪ್ಪ ಹಾಕ್ಬಿಟ್ರೆ ಹುಲಿ ಗೊರಕೆನ ನಿಂತು ಹೋಗುತ್ತೆ. ಆ ಗೊರಕೆ ನಿಲ್ಲಿಸ್ಬೇಕಾದ್ರೆ ಒಂದೂವರೆ ಲಕ್ಷ ರೂಪಾಯಿದ ಒಂದು ಆಪರೇಷನ್ ಇದೆ, ಇಲ್ಲಿ ಗಂಟಲ್ನಲ್ಲಿ ಒಂದು ಆಪರೇಷನ್ ಮಾಡ್ತಾರೆ. ಆದ್ರೆ ನಮ್ಮ ಹಸು ಎರಡು ಹನಿ ತುಪ್ಪದಿಂದ ಅವ್ನ ಗೊರಕೆಯನ್ನು ನಿಲ್ಲಿಸ್ಬಿಡ್ತಾರೆ. ಈ ತುಪ್ಪ ಮತ್ತೆ ಯಾವ್ದ್ಯಾವ್ದ್ರ ಜೊತೆ ಸೇರಿಸಿದ್ರೆ ಏನೇನ್ ಕೆಲಸ ಮಾಡುತ್ತೆ, ಇದೊಂದು ದೊಡ್ಡ ವಿಷಯ. ಹೀಗೆ ಈ ಆ ತುಪ್ಪ ಬೆಲೆಯನ್ನೇ ಕಟ್ಲಿಕ್ಕೆ ಆಗೋದಿಲ್ಲ. ಇನ್ನು ಹಾಲು ಸುಮ್ಮನೆ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಬೆಳಿಗ್ಗೆ ಒಂದು ಗ್ಲಾಸ್, ಯಾರು ಕ್ಯಾನ್ಸರ್ ಆದವ್ರು ಇರ್ಲಿ, ಹಾಸಿಗೆ ಹಿಡಿದವ್ರು ಇರ್ಲಿ, ಬೆಳಿಗ್ಗೆ ಒಂದು ಗ್ಲಾಸ್ ಹಾಲು, ಎರಡು ಚಮಚ ತುಪ್ಪ ಎಷ್ಟು ತಗೊಂಡ್ರೆ ಸಾಕು, ಏನು ಬೇಕಾಗಿಲ್ಲ. ಅವ್ನು ಮಲಗಿದವನು ಎದ್ದು ಕೂಡ್ತಾನೆ, ಕೂತವನು ಅಡ್ಡಾಡ್ತಾನೆ, ಅಡ್ಡಾಡೋನು ಓಡಾಡ್ತಾನೆ. ನಮ್ಮಲ್ಲಿ ಒಬ್ಬ ಮಗುವಿಗೆ ಮಣ್ಣಿನಲ್ಲಿ ಆಡಿದ ತಕ್ಷಣ ರ್ಯಾಶ್ ಹೇಳ್ತಿದ್ದು ಮೈ ಮೇಲೆ. ಎಲ್ಲ ಡಾಕ್ಟರ್ಸ್ ಹೇಳಿದ್ರು ಅವನಲ್ಲಿ ಮಣ್ಣಲ್ಲಿ ಆಡ್ಲಿಕ್ಕೆ ಬಿಡಬೇಡ್ರಿ ಅಂತ. ನಾನು ಹೇಳಿದೆ, ಮಗು ಮಣ್ಣಲ್ಲಿ ಆಡದೇ ಇದ್ರೆ ನೀರಲ್ಲಿ ಆಡ್ತಾನ? ಇಲ್ಲ, ಅವ್ನಿಗೆ ಯಾವ ಔಷಧಿನೂ ಇಲ್ಲ, ಮಣ್ಣಿಂದ ಆತನನ್ನು ದೂರ ಇಡ್ರಿ ಅಂತ. ನಾನು ಹೇಳಿದೆ, ಹಸುವಿನ ಹಾಲನ್ನು ಕೊಡ್ರಿ ಅವನಿಗೆ. ಅವನು ಕಂಟಿನ್ಯೂಸ್ ಆಗಿ ಒಂದ್ ತಿಂಗಳು ಹಸುವಿನ ಹಾಲು ಕೊಡ್ದ, ಈಗ ಮಣ್ಣಲ್ಲೇ ಆಡ್ತಾನೆ ದಿವಸ. ಒಬ್ಬ ನಮ್ಮಲ್ಲಿ ಫ್ಯಾಕ್ಟರಿಯಲ್ಲಿ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಅವನಿಗೆಲ್ಲ ಸೌಖ್ಯ ಕೊಟ್ಟಿದ್ದ ದೇವರು, ಆದ್ರೆ ಅವನಿಗೆ ಈ ಕಾನ್ಸ್ಟಿಟ್ಯೂಷನ್ ಮಲಬದ್ಧತೆ, ದಿವಸಕ್ಕೆ ಎಂಟು ಹತ್ತು ಸಾರಿ ಹೋದ್ರೂ ಆಗ್ತಿರ್ಲಿಲ್ಲ. ಅವನು ಎಲ್ಲ ಡಾಕ್ಟರ್ಗೆ ತೋರಿಸಿದ್ದ. ನಾನು ಹೇಳಿದೆ, ಒಂದು ಗ್ಲಾಸ್ ಹಾಲು, ಒಂದೆರಡು ಚಮಚ ತುಪ್ಪ ತಗೊಳ್ಳಿ ದಿನಾಲು ಅಂತ. ಅದು ಡಯಾಬಿಟಿಸ್ನವ್ರಿಗೆ ದೊಡ್ಡ ಸಮಸ್ಯೆ ಸ್ವಾಮೀಜಿ, ಕಾನ್ಸ್ಟಿಟ್ಯೂಷನ್ ಅವ್ರಿಗೆ ಆಗೋದೇ ಇಲ್ಲ. ಔಷಧ ತಗೊಳ್ಳೋದೇ ಡಯಾಬಿಟಿಸ್ನವ್ರಿಗೆ ಆಗೋದೇ ಇಲ್ಲ. ಏನ್ ಮಾಡ್ಬೇಕು? ಒಂದು ಗ್ಲಾಸ್ ಹಾಲು, ಒಂದೆರಡು ಚಮಚ ತುಪ್ಪ ತಗೊಂಡ್ರೆ ಮೂರನೇ ದಿವಸಕ್ಕೆ ಈಸಿ, ಸಮಸ್ಯೆನ ನಿಂತು ಹೋಗುತ್ತೆ. ಇನ್ನೊಬ್ಬರಿಗೆ ದಿನಾಲು ಜ್ವರ ಬರ್ತಿದ್ವು ಒಬ್ಬ ಹುಡುಗನಿಗೆ ನಮ್ಮಲ್ಲೇ ಸ್ಕೂಲ್ನಲ್ಲಿ. ಟಾನ್ಸಿಲ್ ತೆಗೆದು ಹಾಕ್ಬೇಕು ಅಂತ ಡಾಕ್ಟರ್ ಹೇಳಿದ್ರು. ನಾನು ಹೇಳಿದೆ ಟಾನ್ಸಿಲ್ ತೆಗೆದು ಹಾಕೋಲ್ಲ, ಅದನ್ನ ಬಿಟ್ಟು ನೀವ್ ಏನ್ ಔಷಧ ಕೊಡೋದಿದ್ರು ಕೊಡ್ರಿ, ಇಲ್ಲ ಇದನ್ನ ಸರ್ಜರಿ ಮಾಡ್ಬೇಕು ಅಂತ. ನಾನ್ ಮಾಡ್ಬೇಡ ಅಂತ ಏನೆಲ್ಲ ಮಾತ್ರೆ ಕೊಟ್ಟು ನೋಡಿದ್ರು ನಿಲ್ಲಿಲ್ಲ. ನಾನು ಹೇಳಿದೆ, ಇವನ್ ಮೂರ್ ತಿಂಗಳ ಕನಿಷ್ಠ ಹಾಲು ಕುಡಿ. ಅವನ್ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಹಾಲು ಕುಡಿಲಿಕ್ಕೆ ಆರಂಭ ಮಾಡಿದ ಮುಲ್ಕ ಹುಡುಗ ಮೂರು ತಿಂಗಳಿನಲ್ಲಿ ಅವನ ಸಮಸ್ಯೆ ನಿಂತು ಹೋಯ್ತು. ನೂರು ನೂರು ರೋಗಗಳನ್ನ ನಿಲ್ಲಿಸುವಂತ ಸಾಮರ್ಥ್ಯ ಈ ಹಸುವಿನ ಹಾಲಿನಲ್ಲಿ, ತುಪ್ಪದಲ್ಲಿ, ಮೊಸರು ಮಜ್ಜಿಗೆಯಲ್ಲಿ. ಹೆಣ್ಮಕ್ಳಿದಾರಲ್ಲ ತಾಯಂದ್ರು, ಅವ್ರಿಗೆ ಪ್ರಸೂತಿಯಲ್ಲಿ ತೊಂದರೆ ಆಗ್ಬಾರ್ದು ಅಂತ ಅನ್ಸಿದ್ರೆ ಒಂದ್ ಎರಡು ತಿಂಗಳು ಅಥವಾ ಮೂರು ತಿಂಗಳು ಆ ಮೊಸರುಂಡ್ರೆ ಪ್ರಸೂತಿ ವೇದನೆ ಅನ್ನೋದೇ ಆಗೋದಿಲ್ಲ. ಹುಟ್ಟು ಮಗು ಎಷ್ಟು ದಷ್ಟಪುಷ್ಟ ಯಾವ ಲಸಿಕೆ ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಆ ಮಗು ತಾಯಿ ಆದವಳು ಇವತ್ತೇ, ಈ ಮೊದಲು ಏನು ಮಾಡ್ಲಿಕ್ಕೆ ಆಗಿಲ್ಲ ಅವಳು, ಇವತ್ತೇ ಏನಾದ್ರು ಹಾಸ್ಪಿಟ್ಲಿಗೆ ತಂದ್ರು ಅತಿಯಾದಂತ ವೇದನೆಗಳು ಆಗ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ಗೋಮಯ ರಸ ಸಗಣಿಯನ್ನ ಹಿಂಡಿ ಬಟ್ಟೆಯಲ್ಲಿ ಸೋಸಿ ಒಂದ್ ಎರಡು ಚಮಚ ಗೋಮಯ ರಸ, ಅದರಲ್ಲಿ ಒಂದು ಚಮಚ ಚಮಚ ಇದು ಜೇನುತುಪ್ಪ ಮತ್ತು ಒಂದ್ ಎರಡು ತುಳಸಿ ಎಲೆಗಳನ್ನು ಕೊಟ್ಬಿಟ್ರೆ ಗಂಟೆ ಎರಡು ಗಂಟೆಗಳಲ್ಲಿ ಸೀಸರಿಂಗ್ ತಪ್ಪು ಹೋಗುತ್ತೆ. ದೊಡ್ಡ ಸಾಮರ್ಥ್ಯ ಇದೆ ಹಸುವಿನಲ್ಲಿ. ಹೀಗಾಗಿ ಅದಕ್ಕೆ ವಿಶ್ವದ ತಾಯಿ ಅಂತ ಕರೆದದ್ದು. ಹೀಗೆ ಈ ಹಸುವಿನ ಮಹತ್ವ ಅನ್ನೋದು ಬಹಳ ದೊಡ್ಡದಿದೆ.
ಅದಕ್ಕಾಗಿ ನಾವು ಸಿಟಿಯಲ್ಲಿದ್ದಂಥವ್ರು ತುಂಬಾ ನಮ್ಮ ಮನೆಯ ಸುತ್ತಮುತ್ತ ನೋಡ್ರಿ, ಈ ಕಡೆ ನಾಲ್ಕು ಮನೆಗಳು, ಈ ಕಡೆ ನಾಲ್ಕು ಮನೆಗಳನ್ನ ನೋಡಿದ್ರೆ ಔಷಧಿಯನ್ನು ತಗೊಳ್ಳದಂತವ್ರ ಮನೆಗಳು ಎಷ್ಟಿವೆ ಅಂತ ನೋಡಿದ್ರೆ ಒಂದು ಮನೆ ಸಿಗೋದಿಲ್ಲ. ಔಷಧಿ ತಗೊಳ್ಳದೆ ಇರುವಂತವ್ರ ಮನೆಗಳು ಒಂದು ಸಿಗೋದಿಲ್ಲ. ಎಲ್ಲರ ಮನೆಯಲ್ಲಿಯೂ ಔಷಧಿಗಳು. ಇನ್ ಕೆಲವರ ಮನೆ ಅಂದ್ರೆ ಔಷಧಿಯ ಅಂಗಡಿಗಳಾಗಿವೆ. ಇಂಥದ್ರಲ್ಲಿ ಆ ಔಷಧಿಯ ಅಂಗಡಿಗಳು ಏನಾಗಿವೆ ಮನೆಯಲ್ಲಿ, ಇದನ್ನು ನಿವಾರಣೆ ಮಾಡಬೇಕಾಗಿದ್ರೆ ಒಂದೇ ಪಂಚಗವ್ಯದ ಪದಾರ್ಥಗಳನ್ನು ಮನೆಯಲ್ಲಿ ಬಳಸೋದು. ನಮ್ಮ ಶರೀರ ನಿರೋಗಿ ಆಗ್ಬೇಕಾಗಿತ್ತು ಅಂದ್ರೆ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಚೆನ್ನಾಗಿ ತಿನ್ಬೇಕು. ಈ ಮಕ್ಕಳಿಗೆ ಬೆಳಗ್ಗೆ ದಿನಾಲು ಹಾಲು ಒಂದಿಷ್ಟು ತುಪ್ಪ ಕೊಟ್ರೆ ಎಷ್ಟು ಬುದ್ಧಿವಂತರಾಗ್ತಾರೆ, ಎಷ್ಟು ಚುರುಕಾಗ್ತಾರೆ. ನಾವು ಎಷ್ಟೋ ಮಕ್ಕಳ ಮೇಲೆ ಪ್ರಯೋಗ ಮಾಡಿವಿ, ತುಂಬಾ ಚುರುಕಾಗ್ತಾರೆ. ಹಿಂಗ್ ಓದಿದ ತಕ್ಷಣ ಏಕಪಾಠಿ ಆಗ್ತಾರೆ. ಹಸುವಿನ ಸೇವೆ ಮಾಡೋದು ನಮ್ಮ ಆನಂದಾಶ್ರಮದಲ್ಲಿ, ಅಂದ್ರೆ ಅನಾಥಾಶ್ರಮ ಇದೆ. ನಮ್ಮ ಮಕ್ಕಳು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಗೋಶಾಲೆಯಲ್ಲಿ ಹೋಗ್ತಾರೆ, ಹಸುವಿನ ಸೇವೆ ಮಾಡ್ತಾರೆ, ಸಗಣಿ ತೆಗೆಯೋದು, ಹಸುವಿಗೆ ಮೇವು ಹಾಕೋದು, ಎಲ್ಲ ಸೇವೆ ಮಾಡಿ ಬರ್ತಾರೆ ಒಂದ್ ಒಂದೂವರೆ ಗಂಟೆ. ಆ ಮಕ್ಕಳಿಗೆ ದಿನಾಲು ಹಾಲು ಕೊಡ್ತೀವಿ ನಾವು, ಮಜ್ಜಿಗೆ ಕೊಡ್ತೀವಿ. ಆದ್ರಿಂದ ಆ ಮಕ್ಕಳ ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ದೀವಿ. ಮೊದಲು ಏನೂ ಬಾರದಂತ ದಡ್ಡ, ಹಸಿ ದಡ್ಡರಾದಂತ ಮಕ್ಕಳು ಈಗ ಏಕಪಾಠಿಯಾಗಿದ್ದಾರೆ. ಗುರುಗಳು ಹೇಳಿದ್ದನ್ನ ಅಲ್ಲೇ ಪಾಠ ಮಾಡ್ಕೊಂಡು ಬಂದ್ಬಿಡ್ತಾರೆ. ಮನೆಗೆ ಬಂದ ನಂತರ ಓದುವ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಸುಧಾರಣೆ ಆಗಿದೆ ಅಂತ. ಅದು ಈ ಹಸುವಿನ ಮಹತ್ವ. ನಮ್ಮಲ್ಲಿ ಒಬ್ಬ ಡಾಕ್ಟರ್ ದಿನಾಲು, ಗಂಡ ಹೆಂಡತಿ ಇಬ್ರು ಡಾಕ್ಟ್ರು, ಅವ್ರದೊಂದು ಮಗು ಇತ್ತು ಹದಿಮೂರು ವರ್ಷದ್ದು, ಅವನು ಸ್ಪೋರ್ಟ್ಸ್ ಮನ್. ಅವನಿಗೆ ಏನಾದ್ರೂ ತಿನ್ಲಿಕ್ಕೆ ಹೆಚ್ಚು ಕೊಟ್ರು ಅಂದ್ರೆ ವೇಟ್ ಹೆಚ್ಚಾಗ್ತಿತ್ತು, ಪರ್ಫಾರ್ಮೆನ್ಸ್ ಡೌನ್ ಆಗ್ತಿತ್ತು. ಆಮೇಲೆ ತಿನ್ನೋದು ಕಡಿಮೆ ಮಾಡಿಸಿದ ತಕ್ಷಣ ಅವನ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತಿತ್ತು. ಏನ್ ಮಾಡೋದು ಅಂತ ಅವನಿಗೆ ಹಸುವಿನ ಹಾಲು ಆರಂಭ ಮಾಡಿದ್ವಿ. ಅವನು ವೇಟ್ನು ಮೇಂಟೈನ್ ಆಯ್ತು, ಆತ ಏಷ್ಯಾಡ್ವರೆಗೆ ಹೋದ. ಇದು ಹಸು, ಅವನು ಡಾಕ್ಟರ್ ನಮ್ಮ ಮನೆಗೊಂದು, ನಮ್ಮ ಮಠಕ್ಕೊಂದು ಪತ್ರ ಬರೆದ್ರು, ನಿಮ್ಮ ಹಸುವಿನ ಹಾಲಿನಿಂದ ನನ್ನ ಮಗು ಏಷ್ಯಾಡ್ ಹೋಗುವಂತಾಯ್ತು ಅಂತ, ಏಷ್ಯಾಡ್ ಆಟದಲ್ಲಿ ಭಾಗವಹಿಸುವಂತಾಯ್ತು ಅಂತ ಅವ್ರು ಬರೆದಿದ್ರು. ಆದ್ರಿಂದ ಅದ್ರ ಮಹತ್ವ ತುಂಬಾ ಇದೆ ಆರೋಗ್ಯ ದೃಷ್ಟಿಯಿಂದ. ಆ ಯಾರು ಶಹರದಲ್ಲಿರುವಂತವ್ರು, ರೈತರಾದಂಥವ್ರು, ಇನ್ ಬಹಳ ಜನ ಆ ಹಾಲಂದ್ರೆ ಗೊತ್ತಿಲ್ಲ, ಮೊಸರಂದ್ರೆ ಗೊತ್ತಿಲ್ಲ, ತುಪ್ಪ ಅಂದ್ರೇನೆ ಗೊತ್ತಿಲ್ಲ. ಆದ್ರೆ ಗೊತ್ತು ಮಾಡಿಕೊಂಡು ಅವುಗಳನ್ನ ಬಳಸಿದ್ರೆ ಮನೆಯಲ್ಲಿ ಹಾ
ಡಾಕ್ಟರ್ ಕುಡಿಬೇಡ, ತುಪ್ಪ ತಿನ್ಬೇಡ ಅಂತ ಹೇಳ್ತಾರೆ.
ಹಾ ಈಗ ನಾ ಕೆಲವು ಜನ ಪಿಡಿಯಾಟ್ರಿಷಿಯನ್ ಮಕ್ಕಳಿಗೆ ದೇಶಿ ಹಸುವಿನ ಹಾಲು ಕೊಡಬೇಡ್ರಿ ಅಂತ ಹೇಳಿಕತ್ತಿದ್ದಾರೆ, ಯಾಕಂದ್ರೆ ಅವ್ರ ಹಾಸ್ಪಿಟಲ್ ಬಂದ್ ಆಗ್ತವೆ ಮುಖ್ಯವಾಗಿ. ಹೌದು, ನಮ್ಮಲ್ಲಿ ಈಗ ನಡೆದಿದೆ. ಪಿಡಿಯಾಟ್ರಿಷಿಯನ್ ಮಕ್ಕಳಿಗೆ ಹಸುವಿನ ಹಾಲು ಕೊಡಬೇಡ್ರಿ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದಾಗ ಅವರೆಲ್ಲ ದಿನಾಲು ಕುಡಿದ್ರಂದ್ರೆ ನಮ್ಮ ಹಾಸ್ಪಿಟಲ್ಗೆ ಯಾರು ಬರೋರು ಅಂತ. ಇದು ದೊಡ್ಡ ಸಮಸ್ಯೆ. ಈಗ ಹೇಳ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ಆದ್ರೆ ನಾವು ತಿಳುವಳಿಕೆಯುಳ್ಳವರು, ನಮ್ಮಲ್ಲಿ ತುಂಬಾ ಜನ ಅದನ್ನು ಬಳಸ್ತಾ ಇದ್ದಾರೆ. ನಮ್ಮ ಕೊಲ್ಲಾಪುರ ಜಿಲ್ಲೆಯಲ್ಲಿ ಒಂದೂವರೆ ಲಕ್ಷ ಹಸುಗಳ ಸಂಖ್ಯೆ ಹೆಚ್ಚಾಗಿದೆ. ಅದರ ಮಹತ್ವ ತಿಳಿದ ನಂತರ ಪ್ರತಿಯೊಬ್ಬರ ಹಸುಗಳನ್ನು ಸಾಕ್ಲಿಕ್ಕೆ.
ಅಕ್ಕಪಕ್ಕದ ಎಲ್ಲ ಜಿಲ್ಲೆಗಳಲ್ಲಿ ಕೂಡಿ ಒಂದೂವರೆ ಲಕ್ಷ ಹಸುಗಳ ಸಂಖ್ಯೆ ಹೆಚ್ಚಾಗಿದೆ. ನಮ್ಮಲ್ಲಿ ಮೊನ್ನೆ ಶಿರೋಳನ್ ತಾಲೂಕು ಒಂದೇ ತಾಲೂಕಿನಲ್ಲಿ ಹದಿನೆಂಟು ಸಾವಿರ ಕ್ಯಾನ್ಸರ್ ಪೇಷಂಟ್ಗಳು ಡಿಟೆಕ್ಟ್ ಆದ ಒಂದೇ ವರ್ಷದಲ್ಲಿ. ಇಪ್ಪತ್ತೆಂಟು ಸಾವಿರ ಎಕರೆ ಭೂಮಿ ಡೆಸರ್ಟ್ ಆಯಿತು. ಅಲ್ಲಿ ಐವತ್ತೇಳು ಗ್ರಾಮಗಳಲ್ಲಿ ಈ ಹೋದ ತಿಂಗಳು ನಾನು ತಿರುಗಾಡಿ ಬಂದೆ. ಐನೂರ ಎಪ್ಪತ್ತು ಎಕರೆ ಭೂಮಿಯಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಲಿಕ್ಕೆ ತಯಾರಾದರು. ಅವ್ರಿಗೆ ಅರವತ್ತು ಟನ್ ಒಂದ್ ಎಕರೆಗೆ ಕಬ್ಬನ್ನು ಬರುವಂತೆ ಮಾಡಿಕೊಡ್ತೀವಿ ಅಂತ ಅಶ್ಯೂರೆನ್ಸ್ ಕೊಟ್ಟಿವಿ ನಾವು ಒಂದು ಕಾರ್ಖಾನೆಯ ಮುಖಾಂತರ ಅಧಿಕಾರಿಗಳನ್ನು ಹಚ್ಚಿ. ಅವರು ಈ ವರ್ಷ ಅರವತ್ತು ಟನ್ ಆ ಭೂಮಿಯಲ್ಲಿ ತಂದ್ಕೊಟ್ಟು ಮುಂದಿನ ವರ್ಷ ಇಡೀ ತಾಲೂಕು ಆರ್ಗ್ಯಾನಿಕ್ ಆಗುತ್ತೆ. ನಮ್ಗೆ ಅದು ಖಾತ್ರಿ. ಅದು ಮಾಡ್ ಧೈರ್ಯವಂತರಾಗ್ಬೇಕು ನಾವು. ಆರ್ಗ್ಯಾನಿಕ್ ಫಾರ್ಮಿಂಗು ಅಷ್ಟೇ ಮಹತ್ವದ್ದು, ಮತ್ತು ಈ ದೇಶಿ ಹಸು ಇವೆರಡನ್ನೂ ಬೇರ್ಪಡಿಸ್ಲಿಕ್ಕೆ ಆಗೋದಿಲ್ಲ. ದೇಶಿ ಹಸು ಇದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್, ದೇಶಿ ಹಸು ನಮ್ಮ ಹತ್ರ ಇದ್ರೇನೆ ನಮ್ಮ ಪ್ರಕೃತಿ. ಮನೆಯಲ್ಲಿ ಒಬ್ಬ ವೈದ್ಯನನ್ನು ಇಡೋದಕ್ಕಿಂತಲೂ ಒಂದು ಹಸು ಕಟ್ಟಿದ್ರೆ ಹತ್ತು ವೈದ್ಯರ ಕೆಲಸ ಒಂದು ಹಸು ಮಾಡುತ್ತೆ. ಇದು ನನ್ನ ಅನುಭವ. ಸ್ವಾಮಿ, ನಮ್ಮ ಆಶ್ರಮದಲ್ಲಿ ಒಂದು ಹಸು ಇದ್ರೆ ಒಬ್ಬ ವೈದ್ಯ ಮಾಡೋ ಕೆಲಸ ಅದು ಎಲ್ಲ ಮಾಡುತ್ತೆ. ಆದ್ರೆ ವೈದ್ಯನಿಗೆ ಬೇಕಾ ಕೊಡುವಷ್ಟು ಹಣ ಇವನು ಕೊಡ್ಲಿಕ್ಕೆ ಇದಕ್ಕೆ ಕೊಡ್ಲಿಕ್ಕೆ ಕೊಡುವ ಅವಶ್ಯಕತೆ ಇಲ್ಲ. ಅತಿ ಕಡಿಮೆ ಹಣದಲ್ಲಿ ಇದರದ್ದೆಲ್ಲ ಮೇಂಟೈನ್ ಆಗುತ್ತೆ ಸ್ವಾಮಿ. ನಮ್ಮ ಗೋಶಾಲೆಯಲ್ಲಿ ಎಂಟುನೂರು ಹಸುಗಳಿವೆ, ಐವತ್ತು ಹಸುಗಳು ಮಾತ್ರ ಹಾಲು ಕೊಡ್ತವೆ. ಆದಾಗ್ಯೂ ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ಪ್ರಾಫಿಟ್ ನಲ್ಲಿ ಇದೀವಿ ನಾವು. ಏನಿಲ್ಲ, ಬರೇ ಸಗಣಿ, ಬರೇ ಸಗಣಿ. ಆ ಸಗಣಿ ಹೊಲಕ್ಕೆ ಹಾಕ್ತೀವಿ. ನಮ್ಮ ಹೊಲದಲ್ಲಿ ಈಗ ಈ ಸಾಯಿಲ್ ಕಾರ್ಬನ್ ಹ್ಯೂಮಸ್ ಅಂತ ಏನಂತೀವಲ್ಲ, ಅದು ಈಗ ಎರಡರವರೆಗೆ ಹೋಗಿದೆ. ಮೊದಲು ಪಾಯಿಂಟ್ ತ್ರೀ ಇತ್ತು, ಈಗ ಎರಡರವರೆಗೆ ಹೋಗಿದೆ. ಇನ್ನು ನಮಗೆ ಬೇಗ ಮಳೆ ಬರ್ದ ಇದನ್ನ ಎರಡು ಇದ್ದದನ್ನ ನಾಲ್ಕಕ್ಕೆ ತಗೊಂಡು ಹೋದೆ ಅಂದ್ರೆ ಮಳೆ ಬರ್ದೇ ಇದ್ರು ನಮ್ಮ ಭೂಮಿಗೆ ಏನಾಗೋದಿಲ್ಲ. ಸ್ವಾಮೀಜಿ, ಮೊದಲು ನಾವು ಚಿಕ್ಕವರಿದ್ದಾಗ ನೀರಿನ ಮಟ್ಟ ಏನಿತ್ತು, ಅದು ಎರಡು ಫೂಟ್ ಇತ್ತು. ಈಗ ಒಂದು ಇಪ್ಪತ್ತು ವರ್ಷದಿಂದ ಅದು ಒಂದು ಐವತ್ತು ಫೂಟ್ ಕೆಳಗಿಳಿತು. ಹದಿನೈದು ವರ್ಷದಿಂದ ಅದು ಮುನ್ನೂರು ಫೂಟ್ ಕೆಳಗೆ ಹೋಯ್ತು. ಇವತ್ತು ಎಂಟುನೂರು ಫೂಟ್ ಕೆಳಗಡೆ ಹೋಗಿದೆ. ಇನ್ನು ಬಹಳ ದಿವಸ ಹೋಗೋದಿಲ್ಲ. ಇನ್ನು ಬರುವ ಇಪ್ಪತ್ತು ವರ್ಷಗಳಲ್ಲಿ ನಾವು ಯಾರೂ ಬದುಕೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಯಾವ ಗಿಡಗಳು ಉಳಿಯೋದಿಲ್ಲ. ಈ ಬರೀ ಬಸರಿ ಗಿಡ, ಆಲದ ಗಿಡ, ಹಲಸಿನ ಗಿಡಗಳು, ಯಾವ ಗಿಡಗಳಲ್ಲಿ ಹಾಲಿದೆಯಲ್ಲ ಅವುಗಳನ್ನು ಬಿಟ್ಟರೆ ಯಾವ ಗಿಡಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಡೆಸರ್ಟ್ ಆಗುತ್ತೆ. ಆಮೇಲೆ ಯಾವ ಪ್ರಾಣಿಗಳು, ಇವು ಜೆರ್ಸಿ ಹಸುಗಳು ಸತ್ತು ಹೋಗ್ತವೆ, ಎಮ್ಮೆಗಳು ಸತ್ತು ಹೋಗ್ತವೆ, ಪಶುಗಳು ಉಳಿದ ಎಲ್ಲ ಸತ್ತು ಹೋಗ್ತವೆ ಸ್ವಾಮಿ. ಐವತ್ತು ಟೆಂಪರೇಚರ್ ದಾಟ್ತಂದ್ರೆ ಎಲ್ಲ ಸತ್ತು ಹೋಗ್ತವೆ. ಇನ್ನೇನಾದ್ರೂ ಎ ಸಿ ಹಚ್ಕೊಂಡು ಬದುಕೋ ಇವನು ಒಬ್ಬನೇ. ಆ ನಂತರ ಇವನಿಗೆ ಕುಡಿಯೋದಕ್ಕೆ ಎಲ್ಲಿ ನೀರು ಸಿಗೋದಿಲ್ಲ, ಸಮುದ್ರದ ನೀರಂತ ಕುಡಿಯವ. ಅವಾಗ ಇವನ್ ತಲೆ ಮೇಲೆ ಒಂದು ಕೂದಲು ಉಳಿಯೋದಿಲ್ಲ, ಬಾಯಲ್ಲಿ ಒಂದು ಹಲ್ಲು ಉಳಿಯೋದಿಲ್ಲ, ಹೋಗೋಗ್ತಾ ಎಳಿ ಬಿದ್ದ ಅಂದ್ರೆ ಕೈಕಾಲು ಮುರ್ಕೊಳ್ತಾನೆ. ಈ ಸ್ಥಿತಿ ನಮ್ಮ ದೇಶಕ್ಕೆ ಬರುತ್ತೆ ಇನ್ನು ನಾವು ಕಾಳಜಿ ವಹಿಸದೇ ಇದ್ರೆ. ನಮ್ಮ ಸಾಯಿಲ್ ಕಾರ್ಬನ್ ಅನ್ನ ಇಂಪ್ರೂವ್ ಮಾಡದೇ ಇದ್ರೆ ನಮ್ಮ ದೇಶ ಉಳಿಯೋದಿಲ್ಲ. ಅದಕ್ಕೆ ರೈತರು ಆಮೇಲೆ ಈ ವಸ್ತುಗಳನ್ನು ಉಪಭೋಗಿಸುವಂತವ್ರು ಎಲ್ಲರೂ ನಾವು ಜಾಗರೂಕರಾಗಿ, ಇದಕ್ಕೆಲ್ಲದಕ್ಕೂ ಒಂದೇ ಉಪಾಯ, ಅದು ದೇಶಿ ಹಸು.
ಈ ಭೂಮಿಯನ್ನು ಉಳಿಸ್ಬೇಕಾಯ್ತು. ನಾವು ದೊಡ್ಡ ಡ್ಯಾಮ್ಗಳನ್ನು ಕಟ್ಟಿ ನೀರು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಈ ಭೂಮಿಗೆ ಗೋಮಯ ಗೋಮೂತ್ರ ಕೊಟ್ರೆ ಒಂದು ಸ್ಕ್ವೇರ್ ಫೀಟ್ ಜಮೀನಿನಲ್ಲಿ ಅರವತ್ತು ಲೀಟರ್ ನೀರನ್ನು ಹಿಡಿದಿಡುವಂತ ಸಾಮರ್ಥ್ಯ ಮಣ್ಣಲ್ಲಿ ಬರುತ್ತೆ. ಅದು ಡ್ಯಾಮ್ನಲ್ಲಿ ಇಲ್ಲ. ಡ್ಯಾಮ್ನಲ್ಲಿ ನಾಲ್ಕು ದಿನಗಳ ನೀರನ್ನು ಮಾತ್ರ ನಾವು ಹಿಡಿದಿಡ್ಬೋದು. ಐದನೇ ದಿವಸ ಬಿದ್ದ ಮಳೆ ಎಲ್ಲ ಹರಿದೋಗುತ್ತೆ. ಆದ್ರೆ ನೀರನ್ನ ಸಾವಿರ ಸಾವಿರ ಡ್ಯಾಮ್ಗಳ ನೀರನ್ನ ಹಿಡಿದಿಡಬೇಕಾಗಿತ್ತು ಅಂದ್ರೆ ಮಣ್ಣಿನಲ್ಲಿ. ನಾವು ನಿನ್ನೆ ಒಂದು ಪ್ರಯೋಗ ಮಾಡಿದ್ವಿ. ಸಾದಾ ಮಣ್ಣಿನಲ್ಲಿ ಎರಡು ಗ್ಲಾಸ್ ನೀರು ಹಾಕಿದೀವಿ ಮತ್ತು ಶೇಕಡ ಒಂದು ಸಾಯಿಲ್ ಕಾರ್ಬನ್ ಇರುವಂತ ಮಣ್ಣಿನಲ್ಲಿ ನೀರು ಹಾಕಿದೀವಿ. ಈ ಮಣ್ಣಲ್ಲಿ ಹಾಕಿದಂತ ನೀರು ಬಿಟ್ಬಿಡ್ತು, ಹೋಗ್ಬಿಡ್ತು. ಈ ಸಾಯಿಲ್ ಕಾರ್ಬನ್ ನಲ್ಲಿ ಇದ್ದಂತ ಒಂದು ಸಾಯಿಲ್ ಕಾರ್ಬನ್ ಇದ್ದಂತ ಮಣ್ಣಲ್ಲಿ ಹಾಕಿದೀವಿ, ನಾಲ್ಕು ಗ್ಲಾಸ್ ನೀರು ಹಿಡಿತು. ಆಮೇಲೆ ಇದನ್ನು ಉಂಡಿ ಕಟ್ಟಿದೀವಿ. ಉಂಡಿ ಕಟ್ಟಿದ್ರೆ ಇಷ್ಟು ದೊಡ್ಡ ಉಂಡಿ ಆಯ್ತು. ಈ ಸಾದ ಮಣ್ಣಲ್ಲಿ ನೀರು ಹಾಕಿ ಉಂಡಿ ಕಟ್ಟಲಿಕ್ಕೆ ಹೋದ್ವಿ, ಉಂಡಿ ಆಗ್ಲಿಲ್ಲ. ಆದ್ರೆ ನೀರು ಹಿಡಿಯುವಂತ ಸಾಮರ್ಥ್ಯ ಹೇಗಿದೆ ಅಂತ ಟೆಸ್ಟ್ ಮಾಡಿದ್ವಿ. ನಿನ್ನೆ ಕೈಲಾಸ ಮೂರ್ತಿಯವರು, ನಮ್ಮ ಮೈಸೂರು ಹತ್ರ ಕೈಲಾಸ ಮೂರ್ತಿ ಅವರು ಅಂತ ಒಬ್ಬ ಒಳ್ಳೆ ಆರ್ಗ್ಯಾನಿಕ್ ಫಾರ್ಮರ್ ಇದ್ದಾನೆ ಸ್ವಾಮಿ, ಅಲ್ಲಿ ಹೋಗಿದ್ದೆ ನಾನು. ಬಹಳ ಒಳ್ಳೆ ಆರ್ಗ್ಯಾನಿಕ್ ಫಾರ್ಮರ್, ಅವನು ಹೋಗಿ ನೋಡಿ ಬಂದು ಅದ್ಭುತ ಅನಿಸ್ತು. ಆತ ಮಣ್ಣಿನ ಸುಧಾರಣೆ ಮಾಡಿದ ಒಂದು ಇದನ್ನ, ಈ ಸರಳನ್ನ, ಕಬ್ಬಿಣದ ಹಾರೆಯನ್ನ ಹಿಂಗ್ ಒತ್ತಿದ್ರೆ ಸ್ವಾಮೀಜಿ ಕೈಯಿಂದ, ಒಂದೇ ಕೈಯಿಂದ ಸಹಜವಾಗಿ ಒತ್ತಿದ್ರೆ ಎರಡು ಮೂರು ಫೂಟ್ ಹೋಯ್ತು ಕೆಳಗಡೆ. ಅಂದ್ರೆ ಮಣ್ಣಿನ ಇದು ಹೇಗಿರ್ಬೇಡ, ಮೂರ್ ಫೀಟ್ ಸುಮ್ಮನೆ ಹಿಂಗ್ ಕೈಯಿಂದ ಸಹಜವಾಗಿ ಒತ್ತಿದ್ರೆ ಮೂರ್ ಫೂಟ್ ಹೋಯ್ತು. ಮಣ್ಣಿನ ಸ್ಥಿತಿ ಇಟ್ಟು ಚೆನ್ನಾಗಿದೆ. ಎಲ್ಲೇ ಕೈ ಹಾಕಿ ಹಿಂಗ್ ಮಣ್ಣು ತಗೊಂಡ್ರೆ ಏನ್ ವಾಸನೆ ಅದು ಮಣ್ಣಿಗೆ ಅಂತ. ಆ ಮಣ್ಣು ನಮ್ಮ ದೇಶದಲ್ಲಿ ಆಗ್ಲಿಲ್ಲ, ಯಾವ ರೈತರು ಉಳಿಯೋದಿಲ್ಲ. ರೈತರು ಉಳಿಲಿಲ್ಲ ಅಂದ್ರೆ ಯಾರು ನೋಟುಗಳಿಗೆ ಒಗ್ಗರಣೆ ಹಾಕಿ ತಿನ್ನುವಂತ ಪದ್ಧತಿ ಇನ್ನೂ ನಮ್ಮ ದೇಶದಲ್ಲಿ ಬಂದಿಲ್ಲ. ಯಾರು ನೋಟಿಗೆ ಒಗ್ಗರಣೆ ಹಾಕಿ ನಾಣ್ಯಗಳಿಗೆ ಒಗ್ಗರಣೆ ಹಾಕಿ ಅಂತೂ ತಿನ್ಲಿಕ್ಕೆ ಬರೋದಿಲ್ಲ. ರೈತ ಬದುಕಿದ್ರೆ ಉಳ್ದವ್ರು ಬದುಕೋದು. ಆದ್ರಿಂದ ಇದನ್ನ ಬದುಕಿಸೋದಕ್ಕೆ ಹಸು ಒಂದೇ ಉಪಾಯ. ಆ ಅದನ್ನ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಆನಂದ್ಜಿಯವರು, ಅನಂತ್ಜಿಯವರು ಅವರು ಯೋಗದ ಜೊತೆ ಜೊತೆಗೆ ಇವನ್ನೆಲ್ಲ ಸೇರಿಸ್ಬೇಕು. ಆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಈ ಶಹರದಲ್ಲಿ. ಎಲ್ಲರೂ ನಿರೋಗಿಗಳಾಗಿರ್ಬೇಕು. ಯಾರಿಗೇನೇನೋ ಹುಚ್ಚು ಹುಚ್ಚರಿ ಅಂತ ಕೆಲಸ ಮಾಡೋದು, ಇದು ಉಳ್ದವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬೊಬ್ಬರಿಗೊಂದು ಹುಚ್ಚಿರುತ್ತೆ, ನನ್ನ ದೃಷ್ಟಿಯಲ್ಲಿ ಅವ್ರು ಹುಚ್ಚರು. ಯಾಕೆ ಅಂತಂದ್ರೆ ಇಂಥದ್ದನ್ನು ಮಾಡೋದಕ್ಕೆ ಬುದ್ಧಿವಂತರು ಮಾಡೋದಿಲ್ಲ. ಹುಚ್ಚರೆ ಇದಕ್ಕೊಂದು ಹುಚ್ಚ ಬೇಕಾಗತ್ತೆ. ಆ ಹುಚ್ಚು ಹಿಡಿದವನು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇಡೀ ಓಣಿ ಓಣಿಗಳನ್ನೆಲ್ಲ ಯೋಗಮಯಗೊಳಿಸ್ಬೇಕು, ನಿರೋಗಿ ಆಗಿಸ್ಬೇಕು, ಅವ್ರಿಗೆ ಒಳ್ಳೇದನ್ನ ತಿನ್ನೋದಕ್ಕೆ ಕಲಿಸ್ಬೇಕು, ಸ್ವಚ್ಛತೆಯನ್ನು ಇಡಬೇಕು, ಆಮೇಲೆ ಹಣ್ಣಿನ ಗಿಡಗಳನ್ನ ಹಚ್ಚಬೇಕು, ಏನೇನೋ ಕನಸು ಕಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ. ಅದ್ರ ಜೊತೆಗೆ ಈ ಸಾರಿ ಈ ಆರ್ಗ್ಯಾನಿಕ್ ಮತ್ತು ಪಂಚಗವ್ಯದ ಪದಾರ್ಥಗಳನ್ನು ಸೇರಿಸಿದ್ರೆ ಇನ್ನಷ್ಟು ಆರೋಗ್ಯ ಚೆನ್ನಾಗಿ ಆಗುತ್ತೆ ಅಂತ ನಮ್ಮನ್ನು ಇವತ್ತು ಕರೆಸಿದ್ರು. ಖರೆ ದೇವರು ಕೃಪೆ ಮಾಡಿದ ಬೆಟ್ಟ ನಮ್ಮನ್ನು.
ಅದಕ್ಕಾಗಿ ನಾನು ತಮಗೆ ವಂದನೆಗಳನ್ನು ಹೇಳ್ತೇನೆ. ಅದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಸ್ವಾಮೀಜಿಯವರಿಗೆ, ಪ್ರಸನ್ನನಾಥ ಸ್ವಾಮೀಜಿಯವರಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ. ನಾವು ಹೊರಟಿದ್ದೆ, ಮತ್ತೆ ಮೇಲೆ ಕರ್ಕೊಂಡು ಬಂದ್ರು. ಅವ್ರದ್ದು ತುಂಬಾ ಒಳ್ಳೆ ಪಾಲಿಸಿಗಳಿವೆ, ಅದನ್ನ ನಾವು ಕಲಿಬೇಕು. ಅವ್ರು ಎಷ್ಟು ಸಂಯಮದಿಂದ ಸಾವಕಾಶವಾಗಿ, ಇಲ್ಲ ಒಂದೇ ನಿಮಿಷ ಬನ್ನಿ, ಒಂದೇ ನಿಮಿಷ ಬನ್ನಿ, ನೋಡಿ ಒಂದೇ ನಿಮಿಷ ಬನ್ನಿ. ಅಲ್ಲಿ ಮೊನ್ನೆ ಮಠಕ್ಕೆ ಹೋಗಿದ್ದೆ ನಾನು, ಹೊರಟಿದ್ದೆ. ಹೊರಟಾಗ ಬನ್ನಿ, ಅವ್ರ ಶಿಷ್ಯರು ಸಹಿತ ಎರಡೇ ನಿಮಿಷ ಬನ್ನಿ ಅಂದ್ರು, ಎರಡು ಗಂಟೆ ಹೋಯ್ತು. ಇವತ್ತು ಸಹಿತ ಒಂದೇ ನಿಮಿಷ ಬನ್ನಿ, ನಮ್ಮ ಮಕ್ಕಳು ಕೂತಿದ್ದಾರೆ ಅಲ್ಲಿ ಅಂತ ಹೇಳಿದ್ರು. ಒಂದೇ ನಿಮಿಷ ಅಂತ ಹೇಳಿದ್ರು, ಒಂದ್ ಗಂಟೆ ಮೇಲೆ ಹೋಯ್ತು. ಅದನ್ನ ನಾನು ಕಲ್ಕೊಂಡೆ, ಬುದ್ಧಿಯವರಿಂದ ಚೆನ್ನಾಗಿ ಕಲ್ಕೊಂಡೆ. ಇನ್ನು ಎಲ್ಲಿ ಹೋದಲ್ಲಿ ನಾನು ಒಂದೇ ನಿಮಿಷ ಚೆನ್ನಾಗಿ ಕಲಿತೇನೆ. ಅವ್ರಿಗೆ, ನಮ್ಮ ನಿರ್ಭಯಾನಂದ ಶ್ರೀಗಳಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ಆ, ಅವರು ಇವತ್ತು.